ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಮೂಲಕ ಅವರಿಗೆ ಸ್ವಾಗತವನ್ನು ನಿಮ್ಮೆಲ್ಲರ ಮೂಲಕ ತಿಳಿಸಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಕಾರ್ಯಕ್ರಮದಲ್ಲಿ ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೈದು ಹಾಡುಗಳನ್ನು ನಾವು ಹಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದಕ್ಕೆ ತಮ್ಮ ಮೂಲಕ ಏನು ನನ್ನ ಒಂದು ವಿನಂತಿ ಅಂತ ಹೇಳಿದ್ರೆ, ಇದು ಸಿಟಿಯಿಂದ ಸ್ವಲ್ಪ ದೂರ ಇರೋದ್ರಿಂದ ತಾವು ಹೆಚ್ಚಾಗಿ ಪ್ರಚಾರ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಬರುವಂಥ ಒಂದು ಪ್ರೇಕ್ಷಕರನ್ನ ಗಮನ ಸೆಳಿಬೇಕು ಅಂತೇಳಿ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಂದೊಂದು ಮನವಿ, ದಯಮಾಡಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಪ್ರಸಾರ ಆಗಬೇಕು, ನಿಮ್ಮ ಇದರಿಂದನೇ ಅದು ಹೆಚ್ಚಾಗಿ ಪ್ರಸಾರ ಪ್ರಚಾರ ಸಿಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಪ್ರತಿ ಸಲ ನಾವು ಸಿಟಿಯಲ್ಲಿ ಮಾಡಿದಾಗ ಅದರ ಪ್ರಚಾರವನ್ನು ನೀವು ಮಾಡಿದಿರಿ. ಇದಕ್ಕೆ ತು ನಮಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದರ ಜೊತೆಗೆ ಈಗಲೂ ಕೂಡ ಇದು ಸಿಟಿಯಿಂದ ಹೊರವಲಯದಲ್ಲಿರೋದ್ರಿಂದ ತಮ್ಮ ಪ್ರಚಾರ ಬಹಳ ಹೆಚ್ಚಾಗಿ ಬೇಕಾಗುತ್ತೆ. ಹಾಗಾಗಿ ದಯಮಾಡಿ ತಮ್ಮ ಮಾಧ್ಯಮ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಮೈಸೂರು ಮೆಲೋಡಿ ಸಂಘ ತಂಡಕ್ಕೆ ಒಂದು ಆಶೀರ್ವಾದ ಅಂತ ನೀಡ್ಕೊಂಡು ಕೊಟ್ಟು ಇದನ್ನು ಪ್ರಸಾರವನ್ನು ಜಾಸ್ತಿ ಹೆಚ್ಚಾಗಿ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಮ್ಮ ಬಾ ಹೌದು, ಕಂಪ್ಲೀಟಾಗಿ ಇದು ಕರೋಕೆ ಕಾರ್ಯಕ್ರಮ ಆಗಿರುತ್ತೆ. ಹಾಂ, ಇವರು ನಮ್ಮ ಭಾಸ್ಕರ್ ಅಂತೇಳಿ ನಮ್ಮ ಜೊತೆಯಲ್ಲಿ ಹಾಡುಗಾರರು, ಜೊತೆಗೆ ನಮ್ಮ ಆತ್ಮೀಯವಾದಂಥ ಸ್ನೇಹಿತರು. ಇವರು ನಮ್ಮ ಪಾರ್ಥಸಾರಥಿಯವರು. ಇವರು ಕೂಡ ನಮ್ಮ ಜೊತೆ ಈ ಸಲ ವಿಷ್ಣುವರ್ಧನ ಅಭಿಮಾನಿಯಾಗಿ ಜೊತೆಗೆ ಅಧ್ಯಕ್ಷರಾಗಿ, ವಿಷ್ಣುವರ್ಧನ್ ಸಂಘದ ಅಧ್ಯಕ್ಷರಾಗಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅವರು ಮಂಜುಳಾ ಅವರು ನಮ್ಮ ಟೀಮಿನ ಗಾಯಕ ಗಾಯಕಿಯರು ಗಾಯಕಿಯರು ಹೆಚ್ಚು ಕಡಿಮೆ ಎಂಟು ಜನ ಗಾಯಕಿಯರು ನಾವು ಈ ಕಾರ್ಯಕ್ರಮದಲ್ಲಿ ಹಾಡನ್ನು ಹಾಡ್ತಾ ಇದ್ದಾರೆ. ಅವರೆಲ್ರಿಗೂ ದ ತುಂಬ ಧನ್ಯವಾದಗಳು. ಹಾಗೆ ಇವರು ಚಂದ್ರಶೇಖರ್ ಶಿಂದೆ ಅವರು, ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಹಾಡುಗಾರರು. ರಮೇಶ್ ಬಾಳಪ್ಪ ಅವರು, ಅವರು ಕೂಡ, ಅವರು ಸುಪರ್ಣ ಅಂತೇಳಿ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವರೆಲ್ಲರೂ ನಮ್ಮ ಹಾಡುಗಾರರು, ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ. ಇವರೆಲ್ಲರೂ ನಮ್ಮ ಕಾರ್ಯಕ್ರಮದಲ್ಲಿ ಸತತವಾಗಿ ಒಂದು ನಾಲ್ಕು ವರ್ಷದಿಂದ ನಮ್ಮ ಜೊತೆ ಇದ್ದಾರೆ. ಇವರೆಲ್ಲರಿಗೂ ಇರೋದಕ್ಕೆ ನಮ್ಮ ಮೈಸೂರು ಮೆಲೋಡಿ ಸಿಂಗರ್ಸ್ ಗ್ರೂಪಲ್ಲಿ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ತಮ್ಮ ನಮ್ಮ ಕಾರ್ಯಕ್ರಮದ ಬಗ್ಗೆ ನಮ್ಮ ಪಾರ್ಥಸಾರಥಿಯವರು ಒಂದೆರಡು ಮಾತನಾಡಬೇಕು ಅಂತ ಕೇಳ್ತೀನಿ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ಛಾಯಾಗ್ರಾಹಕರೇ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೆಯ ವರ್ಷದ ಸಂಭ್ರಮ ಆಚರಣೆ ಜೊತೆಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಹದಿನೈದು ವರ್ಷಗಳಿಂದ ಸತತವಾಗಿ ಪ್ರಶಸ್ತಿಯನ್ನು ಕೊಡದೇ ಇರುವಂಥದ್ದು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿರೋದು ನಿಜವಾಗ್ಲೂ ಈ ಬಾರಿ ಎಲ್ಲ ಅಭಿ ಅಭಿಮಾನಿಗಳಿಗೆ ಒಂದು ಸಂತೋಷದ ದಿನ. ಇವತ್ತು ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲೂ ಸಂಭ್ರಮದಿಂದ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳು ಈ ಕಾರ್ಯ ಇದು ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಯಶಸ್ವಿಯಾಗಿ ಎಲ್ಲ ಕಡೆ ಆಚರಣೆ ಮಾಡ್ತಾರೆ. ಅನ್ನ ಸಂತರ್ಪಣೆ ಇರ್ಬೋದು, ಸಂಗೀತ ಸಂಜೆ ಇರ್ಬೋದು, ಬಡ ವಿದ್ಯಾರ್ಥಿಗಳಿಗೆ ಸಹಾಯಧನ ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತೆ. ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಾವೆಲ್ಲ ಇಲ್ಲಿ ಬಂದಾಗ ಕಂಡಿರ್ತೀವಿ ನೋಡಿ, ಕೆಲವೇ ಮಾಧ್ಯಮ ಮಿತ್ರರು ಇಲ್ಲಿ ಬಂದು ಕೂತಿದ್ದೀರಾ, ದಯವಿಟ್ಟು ಅದು ಆಗ್ಬಾರ್ದು. ಯಾಕೆಂದ್ರೆ ಒಬ್ಬ ಕಲಾವಿದನಿಗೆ ಅವಮಾನ ಮಾಡ್ದಂಗಾಗುತ್ತೆ. ದಯವಿಟ್ಟು ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದಿಷ್ಟೇ. ಯಾಕೆ ನಮ್ಮ ಕೇಳಿದ್ರು ಅವರು, ನಾವೇನೋ ಬಿಡಿ, ನಾವೇನೋ ನಿಮಗೆ ರಿಪೋರ್ಟ್ ಕೊಟ್ಬಿಡ್ತೀವಿ, ಕಳಿಸ್ಬಿಡ್ತೀರಾ. ಪಾಪ ಕೇಳೋರು ಇನ್ನೂ ಬರ್ತಾರ, ಇನ್ನೂ ಬರ್ತಾರ, ಖಾಲಿ ಚೇರ್ ಇದೆಯಾ ಅಂತ. ಆ ಥರ ಆಗ್ಬಾರ್ದು. ಯಾಕೆಂದ್ರೆ ಸಂಗೀತ ಇವತ್ತು ಸಂಗ ಸಂಗೀತಕ್ಕೆ ಒಂದು ಗೌರವವನ್ನು ಕೊಡಬೇಕು. ಯಾಕೆಂದ್ರೆ ಅವೆಲ್ಲ ಇದ್ರೆ ಎಲ್ಲಾ ಮಾಧ್ಯಮ ಮಿತ್ರರು ಇವತ್ತು ನೋಡ್ತಾ ಇದ್ದೀರಾ. ದಯವಿಟ್ಟು ನನ್ನ ಮಧ್ಯ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಮಾಧ್ಯಮ ಮಿತ್ರರನ್ನು ಬರಕ್ಕೆ ಹೇಳಿ. ಯಾಕೆಂದ್ರೆ ಬೇರೆ.